Welcome to my channel. 5:30 ಆಗಿದೆ. 5:30ಯಿಂದ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಇರೋದ್ರಿಂದ ಬೆಳಗ್ಗೆಯಿಂದ ಬರೀ ಕೂತ್ಕೊಂಡಿದ್ದು, ಸಣ್ಣ ಪುಟ್ಟದ ಕೆಲಸ ಮಾಡಿದ್ದಾಯಿತು. ಇವಾಗ ಸ್ವಲ್ಪ ಹಂಗೆ ಸಿಟಿನಲ್ಲಿ ಪಾರ್ಕಿಗೆ ಹೋಗಿ ಕರ್ಕೊಂಡೋಗಿ ಆಟಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ನೀವು ನಮ್ಮ ಜೊತೆ. ರೆಡಿಯಾಗಿರಲಿಲ್ಲ ಫ್ರೆಂಡ್ಸ್, ಇವಾಗ ತಲೆಲ್ಲ ಬಾಚ್ಕೊಂಡಿದ್ದೀನಿ. ಸಂಜೆ 6:30 7 ಗಂಟೆಗೇನೋ ಸ್ಟಾರ್ಟ್ ಆಗುತ್ತೆ. ಅದೇ ವಾಟರ್ ಇದ್ರ ಥರ ಏನೋ ಅಂತ ಅನಿಸುತ್ತೆ. ನಾವು ಹಾಸನಲ್ಲಿ ತುಂಬ ದಿನದಿಂದ ಇದ್ದೀವಿ, ನಮಗೆ ಗೊತ್ತಿಲ್ಲ. ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
A very special party for a very important.
ಹೋದ್ಮೇಲೆ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ, ಇರುತ್ತೋ ಇರೋಲ್ಲ, ಸ್ವಲ್ಪ ಹೊತ್ತು ಮಕ್ಕಳನ್ನ ಆಟ ಆಡಿಸ್ಕೊಂಡು ಅದನ್ನು ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಬೈಕಲ್ಲಿ ಹೋಗ್ತಾ ಇದ್ದೀವಿ ಮಕ್ಕಳು ನಾವು, ಹೋಗೋಣ ಬನ್ನಿ. ಇದನ್ನ ಹಿಡ್ಕೋ ರೀತು ಅಂತ ಅಂದರೆ ಸ್ವೆಟರ್ ತಂದ ಮನಿದಾ? ನೀನು ಚಪ್ಪಲ್ ಹಾಕೋ ಬಂದೇನೋ? ಚಪ್ಪಲ್ ಹಾಕೋ ಬಂದ ನೀನು? ಎಲ್ಲಿ ತೋರಿಸು ನೀನು ಚಪ್ಪಲ್ ಯಾವ್ದು ಹಾಕೋ ಬಂದಿದೀಯ?
ಎಲ್ಲೇ ಐತೆ?
ಸ್ಟಾರ್ಟ್ ಮಾಡಿ ಬೈಕ್ ತೆಗಿ ಹೇಳ್ತೀನಿ, ಹಿಡ್ಕೊ ಇಲ್ಲಿ ಬನ್ನಿ, ಆಮೇಲೆ ಹತ್ತಿ.
ಐತೆ.
ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು.
ಪಾಪ ನನ್ನ ಮಗಳಿಗೆ ಬರಲ್ಲ ವಿಡಿಯೋ ತೆಕ್ಕೊಡೋಕ್ಕೆ, ಆದರೂ ವಿಡಿಯೋ ಹಿಡ್ಕೊಡ್ತಾಳೆ. Thank you ಮಗಳೇ.
ಎಲ್ಲ ಎಲ್ಲ ಆಟ ಆಡ್ತೀರಾ?
ಫ್ರೆಂಡ್ಸ್, ಸಂಡೇ ಇರೋದ್ರಿಂದ ಅಯ್ಯಪ್ಪ ಪಾರ್ಕಲ್ಲಿ ಮಕ್ಕಳನ್ನಂತೂ ನೋಡೋಕ್ಕಾಗ್ತಿಲ್ಲ, ಫುಲ್ ತುಂಬಿ ತುಳುಕಾಡ್ತಿದೆ.
ಏ ಬನ್ನಿ ರೀತು ಇಲ್ಲೇ. ಏ ನಿಧಾನ ಕಣೋ ಮನ್ವಿತು. ಹತ್ತು ಅಲ್ಲೇನೆ. ನಿಧಾನ ನಿಧಾನ, ಏಟ್ ಮಾಡ್ಕತೀಯ?
ಸ್ಟಾರ್ಟ್ ಆಯಿತು ನೋಡಿ, ಬನ್ನಿ ನೋಡೋಣ ಹೇಗಿದೆ ಅಂತ. ಮುಗೀತು ಫ್ರೆಂಡ್ಸ್, ನೋಡ್ಕೊಂಡು ಹೊರಟ್ವಿ ಮನೆಗೆ. ಇವಾಗ ಮನೆ ಕಡೆಗೆ. ನಾನು ಮ್ಯೂಸಿಕ್ ಆ್ಯಡ್ ಮಾಡಿದ್ದೀನಿ ಇದು ವಾಟರ್ ಮ್ಯೂಸಿಯಮ್ಗೆ, ಯಾಕೆ ಅಂದರೆ ಸಾಂಗ್ಸ್ ಹಾಕಿದ್ರು ರಾಜ್ಕುಮಾರ್ದು, ಪುನೀತ್ ರಾಜ್ಕುಮಾರ್ ಎಲ್ಲ ಸಾಂಗ್ ಹಾಕಿದ್ರು, ಚೆನ್ನಾಗಿದ್ವು. ಅಂದರೆ ಎಫೆಕ್ಟ್ ಬರುತ್ತೆ, ಬ್ಯಾಕ್ಗ್ರೌಂಡ್ ಎಫೆಕ್ಟ್ ಬರುತ್ತೆ ಅಂತ ಲಾಗ್ದು ಮ್ಯೂಸಿಕ್ ಕೊಟ್ಟಿದ್ದೀನಿ. ಅಲ್ಲೇ ಸಾಂಗ್ ಪ್ಲೇ ಮಾಡಿದ್ರಲ್ಲ, ಅದು ಹಾಕಿಲ್ಲ ನಾನು.
ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ನಿಸ್ಕೊಂಡು ಗೋಬಿ ನೂಡಲ್ಸ್ ಎಲ್ಲ ಬಂದ್ವಿ ಮನೆಗೆ. ಇದಾಗಿತ್ತು ಸಿಂಪಲ್ ವಿಡಿಯೋ ಸಂಡೇದು. ಸ್ವಲ್ಪ ಮಕ್ಕಳನ್ನ ಆಚೆ ಕರ್ಕೊಂಡು ಹೋಗೋದಿತ್ತು.
ನೋಡಿದ್ರಿ ಅಲ್ವಾ ಇಷ್ಟೊತ್ತು ವಿಡಿಯೋ? ಇಷ್ಟೊತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ, ನಿಮ್ಮೆಲ್ಲರಿಗೂ thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.